ನಮಸ್ಕಾರ, ನಾನು ಎಚ್ ಆರ್ ಪ್ರಭಾಕರ್. ನೀವು ನೋಡ್ತಾ ಇದ್ದೀರಿ Doordarshan Chandana. ಇದು ಪ್ರಾದೇಶಿಕ ಸುದ್ದಿ ವಿಭಾಗ ಅರ್ಪಿಸುವಂತಹ ಚಂದನ ಮಂಥನ ವಿಶೇಷ ಕಾರ್ಯಕ್ರಮ. ಇವತ್ತಿನ ಈ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಪ್ರಜಾಪ್ರಭುತ್ವದ ಅಡಿಪಾಯ ಭಾರತದ ಸಂವಿಧಾನ ಈ ವಿಚಾರವಾಗಿ ನಾವು ಚರ್ಚೆಯನ್ನ ಮಾಡ್ತಾ ಇದ್ದೇವೆ. ಆತ್ಮೀಯ ವೀಕ್ಷಕರೇ, ಭಾರತದ ಸಂವಿಧಾನ ನಮಗೆ ಎಲ್ಲ ರೀತಿಯ ಹಕ್ಕುಗಳನ್ನು ಕೊಟ್ಟಿದೆ. ಈ ಎಪ್ಪತ್ತೈದು ವಸಂತಗಳ ನಂತರವೂ ಭಾರತ ಸರ್ವತಂತ್ರ ಸ್ವತಂತ್ರವಾಗಿ ಈ ವಜ್ರ ಮಹೋತ್ಸವವನ್ನು ಆಚರಿಸಿದ ನಂತರವೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳು ಈಡೇರಿದ್ದವಯ್ಯ ಅನ್ನುವಂತಹ ಒಂದು ಮೂಲಭೂತ ಪ್ರಶ್ನೆಯನ್ನು ನಾವಿಟ್ಟುಕೊಂಡು ಮಾತನಾಡಿದಾಗ ಅನೇಕ ವಿಚಾರಗಳು ಬೆಳಕಿಗೆ ಬರ್ತಾ ಹೋಗುತ್ತೆ. ಹಾಗಾದರೆ ಮನುಷ್ಯನ ಜನಜೀವನ ಸುಧಾರಿಸಿದೆಯಾ, ಸಾಮಾಜಿಕ ಸ್ಥಾನಮಾನ ಸುಧಾರಿಸಿದೆಯಾ, ಅಸಮಾನತೆ ಸುಧಾರಿಸಿದೆಯಾ, ಬೇರೆ ಬೇರೆ ವ್ಯವಸ್ಥೆಗಳು ಸುಧಾರಿಸಿದೆಯಾ ಅನ್ನುವಂಥ ವಿಚಾರದಲ್ಲಿ ನಾವು ಯೋಚನೆ ಮಾಡಿದಾಗ ಅನೇಕ ಪ್ರಶ್ನೆಗಳು ನಮ್ಮನ್ನು ಕಾಡುತ್ತೆ. ಸೊ ಈ ನಿಟ್ಟಿನಲ್ಲಿ ಮೊದಲು ಕಾನೂನಿನ ದಿನ ಅಂತ ಆಚರಣೆ ಮಾಡ್ತಿದ್ದಂತಹ ಈ ದಿನವನ್ನು ತದನಂತರದ ದಿನಗಳಲ್ಲಿ ಸಂವಿಧಾನ ದಿನ ಅಂತ ಆಚರಣೆ ಮಾಡಲಿಕ್ಕೆ ಆರಂಭ ಆಯಿತು. ಭಾರತ ಸರ್ಕಾರ ಈ ನಿಟ್ಟಿನಲ್ಲಿ ಈ ಬದಲಾವಣೆಯನ್ನು ತಂತು. ಈ ನಿಟ್ಟಿನಲ್ಲಿ ಈ ಸಂವಿಧಾನ ದಿನಾಚರಣೆ ಈ ಸಂದರ್ಭದಲ್ಲಿ ಈ ಸಂವಿಧಾನ ದಿನ ಅಂದರೆ ಏನು, ಹೇಗೆ ಭಾರತದ ಸಂವಿಧಾನ ಒಂದು ಅಡಿಪಾಯವಾಗಿ ಮನುಷ್ಯನ ಒಂದು ಸರ್ವತೋಮುಖ ಬೆಳವಣಿಗೆಗೆ ಅಡಿಗಲ್ಲು ಹಾಕಿಕೊಟ್ಟಿದೆ, ಈ ನಿಟ್ಟಿನಲ್ಲಿ ಇನ್ನೂ ಏನೆಲ್ಲ ಆಗಬೇಕಾಗಿದೆ, ಮನುಷ್ಯ ಇದನ್ನು ಅನುಸರಿಸ್ತಾ ಹೋಗಿ ತನ್ನ ಬದುಕನ್ನು ಹಾಗೆ ಇನ್ನಷ್ಟು ಉತ್ತಮಗೊಳಿಸ್ಕೊಳ್ಬಹುದು ಅನ್ನುವಂಥ ಅನೇಕ ವಿಚಾರಗಳನ್ನು ಇವತ್ತು ನಾವು ಚರ್ಚೆ ಮಾಡ್ತಿದ್ದೇವೆ. ಬನ್ನಿ ಹಾಗಾದರೆ ನಮ್ಮ ಜೊತೆಗಿದ್ದಾರೆ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಮಾಜಿ ಅಧ್ಯಕ್ಷರು ಮಿಟ್ಟಿಲ್ ಕೋಡ್ ಅವರು. ನಮಸ್ಕಾರ ಮಿಟ್ಟಿಲ್ ಕೋಡ್ ಅವರೇ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ಎಲ್ಲ ದೂರದರ್ಶನದ ವೀಕ್ಷಕರಿಗೂ ಸಹ ನಾನು ನನ್ನ ನಮಸ್ಕಾರ ತಿಳಿಸ್ತಾ ಇದ್ದೀನಿ. ಇಂದಿನ ಸಂವಿಧಾನ ದಿನಾಚರಣೆಗೆ ತಮಗೆಲ್ಲರಿಗೂ, ರಾಜ್ಯದ ಜನತೆಗೆ ಹಾಗೂ ರಾಷ್ಟ್ರದ ಜನತೆಗೆ ಸಂವಿಧಾನ ದಿನಾಚರಣೆಯ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಮೊದಲನೇದಾಗಿ ಇಚ್ಛೆ ಪಡ್ತಾ ಇದ್ದೀನಿ. ಅದರ ಜೊತೆಗೆ ದೂರದರ್ಶನದ ನಮ್ಮ ಮಂಥನ ಕಾರ್ಯಕ್ರಮವನ್ನು ವೀಕ್ಷಿಸ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಸಹ ನನ್ನ ವೈಯಕ್ತಿಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಖಂಡಿತ ಚಂದನ ಮಂಥನದ ಕಾರ್ಯಕ್ರಮಕ್ಕೆ ಎಲ್ಲ ವೀಕ್ಷಕರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತಾ ತಮಗೂ ಕೂಡ ಸಂವಿಧಾನ ದಿನದ ಶುಭಾಶಯಗಳು. ಸೊ ಮನುಷ್ಯನ ಬದುಕು ಹೇಗಿರಬೇಕು ಅನ್ನುವುದನ್ನು ರೂಪಿಸಿಕೊಳ್ಳಲಿಕ್ಕೆ ನಮ್ಮ ಭಾರತದ ಸಂವಿಧಾನ ಬಹಳ ದೊಡ್ಡ ಅಡಿ ಅಡಿಪಾಯವನ್ನು ಹಾಕಿಕೊಟ್ಟಿದೆ. ಸೊ ಈ ನಿಟ್ಟಿನಲ್ಲಿ ಈ ಸಂವಿಧಾನ ದಿನದ ವಿಶೇಷದ ಬಗ್ಗೆ ಮಾತನಾಡೋದಾದರೆ ಯಾವ ವಿಚಾರಗಳಿಂದ ತಾವು ಆರಂಭ ಮಾಡ್ತೀರಿ?
ಸರ್, ಇವತ್ತಿನ ದಿವಸ ಪ್ರಜಾಪ್ರಭುತ್ವ ಅನ್ನೋದು ಮುಖ್ಯ.
ಪ್ರಜಾಪ್ರಭುತ್ವ ಅಂದ್ರೆ ಸಂವಿಧಾನವನ್ನು ಕರಡನ್ನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಕಮಿಟಿಯ ಮುಖಾಂತರ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಜನವರಿ ನವೆಂಬರ್ ಇಪ್ಪತ್ತಾರರಂದು ಇದನ್ನು ರಚನೆ ಮಾಡಿದರು. ರಚನೆ ಮಾಡಿದ ನಂತರ ಇದನ್ನು ಅಂಗೀಕರಿಸಿದ್ದು ನಾವು ಜನವರಿ ಇಪ್ಪತ್ತಾರು.
ಹೌದು,
ಆ ತಾರೀಕಿನಿಂದ ಇದು ಜಾರಿಗೆ ಬಂತು. ಮೊದಲನೇದಾಗಿ ಈ ಒಂದು ಸಂವಿಧಾನ ದಿನಾಚರಣೆಯನ್ನು ಮೊದಲು ಕಾನೂನು ದಿನಾಚರಣೆ ಅಂತ ಆಚರಿಸ್ತಾಯಿದ್ರು. ಇದು ಬಹಳ ಜನಕ್ಕೆ ಕಾನೂನು ದಿನಾಚರಣೆ ಅಂದರೆ ಕಾನೂನು ಅನ್ನೋದು ಒಂದು ಸಮುದ್ರ ಇದ್ದಾಗೆ, ಸಮುದ್ರ ಎಲ್ಲವನ್ನೂ ಹರ್ಕೊಳ್ಳೋ ಆಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಇಪ್ಪತ್ತೈದು ವರ್ಷನೇ ಜನ್ಮ ದಿನಾಚರಣೆ ಅಂಗವಾಗಿ ಇಂದಿನ ಪ್ರಧಾನಮಂತ್ರಿ ಆದಂಥ ನೆಚ್ಚಿನ ಪ್ರಧಾನಮಂತ್ರಿ ಆದಂಥ narendra modi ಅವರು ಒಂದು ನೂರ ಇಪ್ಪತ್ತೈದನೇ ವರ್ಷದ ಅಂಗವಾಗಿ ಎರಡು ಸಾವಿರದ ಹದಿನೈದು ನವೆಂಬರ್ ಇಪ್ಪತ್ತಾರರಂದು ಇದನ್ನು ಕಾನೂನು ದಿನಾಚರಣೆಯನ್ನು ಮಾರ್ಪಡಿಸಿ, ಕಾನೂನು ದಿನಾಚರಣೆ ಅನ್ನೋದನ್ನು ಮಾರ್ಪಡಿಸಿ ಸಂವಿಧಾನ ದಿನಾಚರಣೆ ಅನ್ನೋದನ್ನು ನಾಮಕರಣ ಮಾಡಿದರು. ಎರಡು ಸಾವಿರದ ಹದಿನೈದರಿಂದ ಇಡೀ ದೇಶಾದ್ಯಂತ ಪ್ರತಿಯೊಂದು ಇಲಾಖೆಯವರು ಸಹ ಸಂವಿಧಾನ ದಿನಾಚರಣೆ ಆಚರಣೆ ಮಾಡಿ ಈ ಒಂದು ವಿಷಯವನ್ನು ಸಂವಿಧಾನದಲ್ಲಿ ಏನಿದೆ, ಏನು ಮೂಲಭೂತ ಹಕ್ಕುಗಳಿದೆ, ಏನು ನಮಗೆ ರಕ್ಷಣೆ ಇದೆ, ಏನೇನು ನಾವು ಮಾಡಬೇಕು ಅನ್ನೋದನ್ನು ತಿಳಿಸುವಂಥ ಕಾರ್ಯವನ್ನು ಮಾಡ್ತಾಯಿದ್ವಿ. ಅದರ ಜೊತೆಗೆ ಇವತ್ತಿನ ದಿವಸ ಡಿ ಜಿ ಚಂದನ್ದವರು ಸಹ ತಮ್ಮ ಕಾರ್ಯಕ್ರಮದ ಮುಖಾಂತರ ಇಡೀ ರಾಜ್ಯದ ಜನತೆಗೆ ಮತ್ತು ವಿದೇಶದಲ್ಲಿರ್ತಕ್ಕಂಥ ಕನ್ನಡ ಮಾಧ್ಯಮದ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ಎಲ್ಲರಿಗೂ ಸಹ ಈ ಚಿಂತನ ಮಂಥನ ಎಂಬ ಕಾರ್ಯಕ್ರಮದಿಂದ ಅವರಿಗೆ ತಾವು ತೋರಿಸ್ಲಿಕ್ಕೆ ಇಚ್ಛಪಡಿದ್ರಿ. ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ chandana ಟಿ ವಿಯವರಿಗೂ ಹಾಗೂ chandana ಟಿ ವಿಯ ಚಿಂತನ ಮಂಥನ ವೀಕ್ಷಕರ್ತಕ್ಕಂಥ ಎಲ್ಲರಿಗೂ, ಚಿಂತನ ಮಂಥನ ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ನನ್ನ ಸಹೋದ್ಯೋಗಿಗಳಿಗೂ ನಾನು ಮೊದಲನೇದಾಗಿ ಅಭಿನಂದಿಸ್ತಾ, ಸಂವಿಧಾನ ನಮ್ಮ ದೇಶದಲ್ಲಿ ಶ್ರೇಷ್ಠ.
ಚಂದನ ಮಂಥನ ಖಂಡಿತ. ಒಟ್ಟಾರೆ Doordarshan Chandana ಈ ನಿಟ್ಟಿನಲ್ಲಿ ಜನಸಾಮಾನ್ಯರ ತಿಳುವಳಿಕೆಯ ಮಟ್ಟವನ್ನು ಹೆಚ್ಚು ಮಾಡಲಿಕ್ಕೆ ನಿರಂತರ ಪ್ರಯತ್ನ ಪಡುತ್ತೆ. ಅದರಲ್ಲೂ ನಮ್ಮ ಪ್ರಾದೇಶಿಕ ಸುದ್ದಿ ವಿಭಾಗದ ಈ ಚಂದನ ಮಂಥನ ಸಾಕಷ್ಟು ವಿಚಾರಗಳ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಹೆಚ್ಚು ಬೆಳಕು ಚೆಲ್ಲುವಂತಹ ನಿರಂತರ ಪ್ರಯತ್ನವನ್ನು ಮಾಡ್ತಾ ಇದೆ ಅಂತ ಹೇಳ್ತಾ, ಹಾಗೆ ನಮ್ಮ ಈ ಜಾತ್ಯತೀತ ಪ್ರಜಾಸತ್ತಾತ್ಮಕ ಮತ್ತು ಸಾಂವಿಧಾನಿಕ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಪ್ರಭುಗಳು ಅಂತ ಆಗಬೇಕಾದ್ರೆ ನಮ್ಮ ಸಂವಿಧಾನ ನಮಗೆ ಕೊಟ್ಟ ಬಹುದೊಡ್ಡ ಏನು ಕೊಡುಗೆ ಏನು, ಅದರಲ್ಲೂ ಕೂಡ ಆ ಶಕ್ತಿಯನ್ನು ಉಪಯೋಗಿಸ್ಕೊಳ್ಬೇಕಾದ್ರೆ ಒಬ್ಬ ಭಾರತೀಯನಾಗಿ ನಾವು ಏನು ಮಾಡಬೇಕು?
ಸರ್, ಇವತ್ತಿನ ದಿವಸ ನಾವು ಸಂವಿಧಾನದ ಮುಖಾಂತರ ಇಡೀ ರಾಷ್ಟ್ರದ ಎಲ್ಲ ಜನರು ನಡೀತಾ ಇದ್ದೀವಿ. ಸಂವಿಧಾನವನ್ನು ರಚನೆ ಮಾಡ್ಬೇಕಾದ್ರೆ ಭಾಳ ದೂರದೃಷ್ಟಿಯನ್ನು ಇಟ್ಟುಕೊಂಡು ರಚನೆ ಮಾಡಿದರು. ಆ ರಚನೆ ಮಾಡೋದ್ರಿಂದ ಇವತ್ತು ನಾವೆಲ್ಲರೂ ಪಾಲನೆ ಮಾಡೋದ್ರಿಂದ ನಾವು ಇವತ್ತಿನ ದಿವಸ ನೆಮ್ಮದಿ ಜೀವನವನ್ನು ಮಾಡ್ತಾಯಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾ, ಅದರ ಜೊತೆಗೆ ಇವತ್ತಿನ ದಿವಸ ಮೂಲ ಹಕ್ಕುಗಳು ಏನಾದರೂ ಉಲ್ಲಂಘನೆ ಆದರೆ ನಾವು ನ್ಯಾಯಾಂಗಕ್ಕೆ ಹೋಗಲಿಕ್ಕೆ ಅವಕಾಶ ಇದೆ.
ನ್ಯಾಯಾಂಗದಲ್ಲಿ ನಾವು ಪ್ರಶ್ನೆ ಮಾಡ್ಬೋದು. ಸಂವಿಧಾನದ ಯಾವುದಾದ್ರೂ ಕಲಮನ್ನು, ಆರ್ಟಿಕಲನ್ನು ನಾವು ಉಲ್ಲಂಘನೆ ಮಾಡಿದ್ರೆ ಅಲ್ಲಿ ಪ್ರಶ್ನೆ ಮಾಡುವಂಥ ಶಕ್ತಿ ಇದೆ. ಇದರಿಂದ ನಮ್ಮ ಪ್ರತಿಯೊಬ್ಬ ಪ್ರಜೆನೂ ಸಹ ತನ್ನ ಒಂದು ಆಳ್ತಕ್ಕಂಥ ವ್ಯಕ್ತಿಯನ್ನು ಆರಿಸುವ ಶಕ್ತಿಯನ್ನು ಈ ಸಂವಿಧಾನ ಇಡೀ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಕೊಟ್ಟಿದೆ ಅನ್ನುವಂಥ ಮಾತನ್ನು ಈ ಮೂಲಕ ಹೇಳಲಿಕ್ಕೆ ಇಚ್ಛೆಪಡ್ತಾರೆ.
ಹಾಗೆ ನೀವು ಹೇಳಿದ್ರಿ, ನಮ್ಮ ಸಂವಿಧಾನದ ಆಧಾರ ಸ್ತಂಭಗಳೇನಿದ್ದಾವೆ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮತ್ತು ಈ ಪತ್ರಿಕಾ ಒಂದು ಮಾಧ್ಯಮಗಳು. ಸೊ ಎಲ್ಲವನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಹೇಳೋದಾದರೆ, ಒಬ್ಬ ಮನುಷ್ಯ ಗೌರವಯುತವಾಗಿ, ಸಾಮಾಜಿಕವಾಗಿ, ಆರ್ಥಿಕ ಸಬಲೀಕರಣದಿಂದ ಬದುಕಬೇಕಾದರೆ ಪ್ರಮುಖವಾಗಿ ನಮ್ಮ ಹಕ್ಕುಗಳೇನು, ನಮ್ಮ ಕರ್ತವ್ಯಗಳೇನು ಅನ್ನುವುದನ್ನು ಪಾಲಿಸಬೇಕಾದರೆ ಯಾವ ವಿಚಾರಗಳು ನಾವು ತಿಳ್ಕೊಳ್ಳೇಬೇಕು ಅಂತ ನೀವು ಹೇಳ್ತೀರಿ?
ಸರ್, ಇಂದಿನ ದಿನಮಾನದಲ್ಲಿ ಸಂವಿಧಾನ ಮೊದಲನೇದಾಗಿ ಪ್ರತಿಯೊಬ್ಬ ಪ್ರಜೆಗೂ ಸಹ ಮೂಲಭೂತ ಹಕ್ಕುಗಳನ್ನು ಕೊಟ್ಟಿದೆ. ಮೂಲಭೂತ ಹಕ್ಕುಗಳನ್ನು ನಾವು ಎಲ್ಲ ಸದಸ್ಯರಿಗೂ ತಿಳಿಸುವಂಥ ಕೆಲಸ ಮೊದಲನೇದಾಗಬೇಕಾಗಿದೆ. ಇವತ್ತಿನ ದಿವಸ ನಾವು ವಿಚಾರ ಮಾಡಿ ನೋಡಲಾಗಿ ಸಮಾನತೆ ಹಕ್ಕು, ಈ ಮೊದಲು ಸಮಾನತೆ ಇದ್ದಿಲ್ಲ ಪ್ರತಿಯೊಬ್ಬ ಪ್ರಜೆಯಲ್ಲೂ. ಸಮಾನತೆ ಹಕ್ಕನ್ನು ಕೊಟ್ಟಿದ್ದು ನಮ್ಮ ಭಾರತ ಸಂವಿಧಾನ. ಸಂವಿಧಾನದಿಂದ ಇವತ್ತು ಪ್ರತಿಯೊಬ್ಬ ಪ್ರಜೆಯೂ ಸಹ ನಾನು ಸಮಾಜದಲ್ಲಿ ಉತ್ತಮ ರೀತಿಯಾಗಿ ಬಾಳು ಮಾಡ್ಬೇಕಂದ್ರೆ ಅದಕ್ಕೆ ಸಂವಿಧಾನವೇ ಅಡಿಪಾಯ. ಈಗ ನಾವು ಉದಾಹರಣೆಗೆ ಹೇಳ್ಬೇಕಂದ್ರೆ ಯಾವುದಾದ್ರೂ ಮನೆ ಕಟ್ಬೇಕಾದ್ರೆ ತರ ಕಟ್ಟಿದ್ರೆ ಮನೆ ಕಟ್ಟಿರ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾರೆ ನಮ್ಮ ಹಳ್ಳಿ ಭಾಷೆಯಲ್ಲಿ. ಆ ರೀತಿಯಾಗಿ ಸಂವಿಧಾನ ಅತಿ ಉತ್ಕೃಷ್ಟ ಶ್ರೇಷ್ಠತೆಯಿಂದ ಮಾಡಿರೋದ್ರಿಂದ ಇವತ್ತು ಪ್ರತಿಯೊಬ್ಬ ಪ್ರಜೆನೂ ಸಹ ಆ ಸಂವಿಧಾನದ ಆಧಾರದ ಮೇಲೆ ನಡ್ಕೊಳ್ಳೋದ್ರಿಂದ ಶಾಂತಿ ಅನ್ನೋದು ಇಡೀ ದೇಶದಲ್ಲಿ ಆಗಿದೆ, ಸಮಾನತೆ ಆಗ್ತಾಯಿದೆ. ಸಂವಿಧಾನವನ್ನು ಪ್ರತಿಯೊಬ್ಬ ಪ್ರಜೆಯನ್ನು ತಿಳ್ಕೊಳ್ಳುವಂಥ ವ್ಯವಸ್ಥೆ ಎರಡು ಸಾವಿರದ ಹದಿನೈದರಿಂದ ಹೆಚ್ಚಿಗೆ ಆಗ್ತಾಯಿದೆ. ಪ್ರತಿಯೊಬ್ಬನು ಸಂವಿಧಾನವನ್ನು ತಿಳ್ಕೊಂಡಾಗ ಮಾತ್ರ ಅವನು ಸಂವಿಧಾನವನ್ನು ಪಾಲನೆ ಮಾಡಲಿಕ್ಕಾಗತ್ತಾ. ಸಂವಿಧಾನದ ಅರಿವು ಇಲ್ಲದೆ ಇದ್ದರೆ ಅವನು ಪಾಲನೆ ಮಾಡಲಿಕ್ಕೆ ಕಷ್ಟ ಆಗತ್ತಾ, ಅವನು ಪಾಲನೆ ಮಾಡದಿದ್ದರೆ ಅರಾಜಕತೆ ಉಂಟಾಗತ್ತೆ ಅನ್ನುವಂಥ ಮಾತನ್ನು ಈ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ಅದರ ಜೊತೆಗೆ ತಾವೇನು ಇವತ್ತಿನ ದಿವಸ ಇದನ್ನು ಪ್ರಸಾರ ಮಾಡ್ತಿದ್ದೀರಿ, ಇದರ ಸದುಪಯೋಗವನ್ನು ಎಲ್ಲ ವೀಕ್ಷಕರು ಪಡ್ಕೋಬೇಕಂತ ಹೇಳ್ತಾ ಇದ್ದೀನಿ.
ಹಾಗೆ ಸಂವಿಧಾನ ನಮಗೆ ಕೊಟ್ಟಂತಹ ಈ ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಸೊ ಈ ಎಲ್ಲವನ್ನ ನಾವು ನೋಡಿದಾಗ ಎಷ್ಟೋ ಕಡೆ ಮನುಷ್ಯ ಬಹುಶಃ ಸಂವಿಧಾನವನ್ನು ಇನ್ನಷ್ಟು ಅರ್ಥ ಮಾಡಿಕೊಂಡಿದ್ರೆ ಇನ್ನಷ್ಟು ಅದ್ಭುತವಾದ ಬದುಕನ್ನು ನಡೆಸಬಹುದಿತ್ತೇನೋ ಅಂತ ಕೆಲವು ಉದಾಹರಣೆಗಳು ನೋಡಿದಾಗ ನಮ್ಗನ್ಸುತ್ತೆ. ಸೊ ಈ ನಿಟ್ಟಿನಲ್ಲಿ ಶ್ರೀಸಾಮಾನ್ಯನಿಗೆ ಇದರ ಅರಿವನ್ನು ಇನ್ನೂ ಹೆಚ್ಚಿಸಬೇಕಾದ್ರೆ ಏನಾಗಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ಇವತ್ತಿನ ದಿವಸ ನಾವು ನವಂಬರ್ ಇಪ್ಪತ್ತಾರಕ್ಕೆ ಮಾತ್ರ ಸಂವಿಧಾನ ದಿನಾಚರಣೆಯನ್ನು ಮಾಡಿ ನಾವು ಇವತ್ತೊಂದು ದಿವಸ ಮಾತ್ರ ಅದರ ಪಬ್ಲಿಸಿಟಿ ಮಾಡಿದ್ರೆ ಎಲ್ಲಿಗೂ ಮುಟ್ಲಿಕ್ಕಾಗಲ್ಲ. ನನ್ನ ಒಂದು ಅಭಿಪ್ರಾಯದಲ್ಲಿ ಸಂವಿಧಾನವನ್ನು ಇವತ್ತಿನ ದಿವಸ ನಮ್ಮ ಶಾಲಾ ಪಠ್ಯದಲ್ಲಿ ಪಠ್ಯಪುಸ್ತಕದಲ್ಲಿ ಅಳವಡಿಸುವಂಥ ವ್ಯವಸ್ಥೆ ಆಗಬೇಕು. ಸಂವಿಧಾನವನ್ನು ಶಾಲಾ ಪಠ್ಯಪುಸ್ತಕದಲ್ಲಿ ಅಳವಡಿಸಿದರೆ ಅದರ ಒಂದು ಪ್ರತಿ ಜ್ಞಾನ ಪ್ರತಿಯೊಬ್ಬ ಪ್ರಜೆಗೂ ವಿದ್ಯಾರ್ಜನೆ ಮಾಡುವಾಗ ದೊರೆಯುತ್ತೆ. ಅದು ದೊರೆಯೋದ್ರಿಂದ ಆ ವಿದ್ಯಾರ್ಥಿ ಮಾಡ್ತಕ್ಕಂಥ ವಿದ್ಯಾರ್ಥಿ ಮುಂದಿನ ನಿರ್ಮಾಣದಲ್ಲಿ ನಮ್ಮ ದೇಶ ಎಷ್ಟು ಅಭಿವೃದ್ಧಿ ಆಗ್ಬೇಕಾದ್ರೆ ನಾವು ಏನು ಮಾಡಬೇಕು ಅನ್ನೋ ಚಿಂತನೆ ಮಾಡ್ತಾನೆ. ಆ ಒಂದು ವಿದ್ಯಾರ್ಥಿ ಜೀವನದಲ್ಲಿ ಅವನು ಸಂವಿಧಾನವನ್ನು ಅಳ್ತುಕೊಂಡ್ರೆ ಮುಂದಿನ ನಿರ್ಮಾಣದಲ್ಲಿ ಎಲ್ಲವೂ ಸಹ ಸಂವಿಧಾನ ನಿಟ್ಟಿನಲ್ಲಿ ಮಾಡ್ತಾನೆ. ನಾನು ಇವತ್ತಿನ ದಿವಸ ರಾಜ್ಯ ಸರ್ಕಾರಕ್ಕೂ ಮತ್ತು ಕೇಂದ್ರ ಸರ್ಕಾರಕ್ಕೂ ಏನು ಕೇಳ್ಕೊಂತಂದ್ರೆ, ಮಾಧ್ಯಮದ ಮುಖಾಂತರ ಸಂವಿಧಾನದ ಸಂಪೂರ್ಣ ಪರಿಚಯವನ್ನು ವಿದ್ಯಾರ್ಥಿಗಳಿಗೆ ಒಂದು ವಿದ್ಯಾರ್ಥಿ ಜೀವನದಲ್ಲಿ ಪಠ್ಯಪುಸ್ತಕದಲ್ಲಿ ಅಳವಡಿಸಿದರೆ ಒಳ್ಳೆಯದಾಗುತ್ತಾ ಅನ್ನುವಂಥ ಭಾವನೆ ನನ್ನಲ್ಲಿದೆ.
ಅಂದರೆ ಬದುಕಿನ ಅವಿಭಾಜ್ಯ ಅಂಗವ ಆಗಬೇಕು, ಅದರ ಎಲ್ಲ ಅಂಶಗಳು ಪ್ರತಿಯೊಬ್ಬ ವಿದ್ಯಾರ್ಥಿಗೂ ತಿಳಿದಿರಬೇಕು. ಸೊ ಗಿಡವಾಗಿ ಅಂದರೆ ಏನು ಬಗ್ಗದ್ದು ಮರವಾಗಿ ಬಗ್ಗೀತೆ ಅನ್ನೋ ಹಾಗೆ ವಿದ್ಯಾರ್ಥಿ ದೆಸೆಯಲ್ಲಿ ಅದನ್ನು ಅರ್ಥ ಮಾಡಿಸ್ಕೊಂಡ್ರೆ ಮಾಡಿಕೊಂಡ್ರೆ ಬಹುಶಃ ಬದುಕಿನುದ್ದಕ್ಕೂ ಕೂಡ ಸಂವಿಧಾನದ ಆ ನೆಲೆಗಟ್ಟಿನಲ್ಲಿ ನಾವು ನಡ್ಕೊಂಡು ಹೋಗ್ಬೋದು ಅನ್ನುವಂಥದ್ದು ತಾವು ಹೇಳ್ತಾ ಇದ್ದೀರಿ. ಇದರ ಜೊತೆಗೆ ಈ ಮೂಲಭೂತ ಹಕ್ಕು ಅಂತ ಬಂದಾಗ ಯಾವೆಲ್ಲ ಅಂಶಗಳನ್ನು ತಾವು ನಮ್ಮ ವೀಕ್ಷಕರಿಗೆ ಹೇಳಲಿಕ್ಕೆ ಬಯಸ್ತೀರಿ?
ನೋಡ್ರಿ, ಇವತ್ತು ಮೂಲ ಬುಕ್ಕು ಅಂದ್ರೆ ಪ್ರತಿಯೊಬ್ಬ ಸಾಮಾನ್ಯ ಸದಸ್ಯನಿಗೂ ಆರ್ಟಿಕಲ್ ಹನ್ನೆರಡರಿಂದ ಮೂವತ್ತೈದರವರೆಗೂ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳನ್ನು ಬರೆದಿದ್ದಾರೆ. ಆ ಮೂಲಭೂತ ಹಕ್ಕನ್ನು ಹನ್ನೆರಡರಿಂದ ಮೂವತ್ತೈದು ತನಕ ನಾವು ಓದಿಕೊಂಡಾಗ ಪ್ರತಿಯೊಬ್ಬ ಪ್ರಜೆಗೂ ಸಹ ಮೂಲಭೂತವಾಗಿ ಬದುಕುವ ಒಂದು ಜವಾಬ್ದಾರಿ ಈ ದೇಶದಲ್ಲಿದೆ. ಅದರ ಜೊತೆಗೆ ನಮಗೆ ಸಮಾನತೆ ಹಕ್ಕು, ಅಸ್ಪೃಶ್ಯತೆ ಹಕ್ಕು ಹಾಗೂ ವಿದ್ಯಾರ್ಥಿಯ ಹಕ್ಕು, ನಾವು ಶಿಕ್ಷಣದ ಹಕ್ಕು ಹಾಗೂ ಬದುಕುವ ಹಕ್ಕು ಮತ್ತು ವೈಯಕ್ತಿಕ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ, ಇವನ್ನೆಲ್ಲವನ್ನೂ ಆರ್ಟಿಕಲ್ ಹನ್ನೆರಡರಿಂದ ಮೂವತ್ತೈದು ಬರೆದಾರೆ.
ಬದುಕುವ ಹಕ್ಕು, ಎಸ್,
ಬಟ್ ಅವನ್ನೆಲ್ಲ ವೀಕ್ಷಣೆ ಮಾಡ್ತಾ ಹೋದ್ರೆ, ನಾವು ಓದ್ತಾ ಹೋದರೆ ಸಮಯದ ಅಭಾವ ಇರೋದ್ರಿಂದ ನಮ್ಮ ಎಲ್ಲ ವೀಕ್ಷಕರಿಗೂ ಹೇಳ್ತೀನಿ ಅಂದ್ರೆ, ಇವತ್ತಿನ ದಿವಸ ಸಂವಿಧಾನದಲ್ಲಿರ್ತಕ್ಕಂಥ ಮೂಲಭೂತ ಹಕ್ಕುಗಳನ್ನು ನಾವು ಆರ್ಟಿಕಲ್ನಲ್ಲಿ ಹನ್ನೆರಡರಿಂದ ಮೂವತ್ತೈದನ್ನು ಓದ್ಕೊಂಡ ಪ್ರತಿಯೊಬ್ಬರಿಗೂ ಗೊತ್ತಾಗತ್ತೆ. ಅದನ್ನು ಪಾಲನೆ ಏನು ಮಾಡ್ಬೇಕಂತೇಳಿ ನಾನು ಇವತ್ತಿನ ದಿವಸ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ.
ಅಂದರೆ ಮೂಲಭೂತ ಹಕ್ಕುಗಳ ವಿಚಾರವನ್ನು ನಾವು ತಿಳ್ಕೊಂಡಾಗ ನಮ್ಮ ಮೂಲ ಮೂಲಭೂತ ಹಕ್ಕುಗಳಿಗೆ ಚ್ಯುತಿ ಬಾರದಂತೆ ನಾವು ಬದುಕನ್ನು ನಡೆಸಬಹುದು. ಹಾಗಾದರೆ ಮೂಲಭೂತ ಹಕ್ಕುಗಳಿಗೆ ಧಕ್ಕೆಯಾದಾಗ ಈ ಸಾಂವಿಧಾನಿಕವಾಗಿ ನಮಗೆ ಆಗುವಂತಹ ಏನು ಕಾನೂನಾತ್ಮಕವಾಗಿ ಸಾಂವಿಧಾನಿಕ ಆ ಒಂದು ನೆಲೆಗಟ್ಟಿನಲ್ಲಿ ನಮಗಾಗುವಂತಹ ಆ ಒಂದು ಸಪೋರ್ಟ್ ಏನು?
ನೋಡಿ, ಇವತ್ತು ಸಂವಿಧಾನದಲ್ಲಿ ಬರ್ತಕ್ಕಂಥ ಮೂಲಭೂತ ಹಕ್ಕುಗಳನ್ನ ಪ್ರತಿಯೊಬ್ಬನು ಪಾಲನೆ ಮಾಡಬೇಕಾಗಿದ್ದು ಜವಾಬ್ದಾರಿ ಎಲ್ಲರದು. ಅದರ ಜೊತೆಗೆ ಏನಾದರೂ ಆ ಸಂವಿಧಾನದ ಮೂಲಭೂತ ಹಕ್ಕುಗಳ ಬಗ್ಗೆ ಉಲ್ಲಂಘನೆ ಆಯಿತು ಅಂದ್ರೆ ಇವತ್ತು ನಾವು ಕರ್ನಾಟಕ ಉಚ್ಚ ನ್ಯಾಯಾಲಯ ಅಥವಾ ಸುಪ್ರೀಂ ಕೋರ್ಟಿನ ನ್ಯಾಯಾಲಯದಲ್ಲಿ ನಾವನ್ನ ಪ್ರಶ್ನೆ ಮಾಡಿ ಅದಕ್ಕೇನು ರಿಟ್ ಪಿಟಿಷನ್ ಬರ್ತಾವೆ ಐದು, ಆ ರಿಟ್ ಪಿಟಿಷನ್ನಲ್ಲಿ ಏನು ಉಲ್ಲಂಘನೆ ಆಗಿದೆ ಆ ಸರಿಪಡಿ ಸರಿಪಡಿಸುವಂಥ ವ್ಯವಸ್ಥೆಯನ್ನು ನಮ್ಮ ಉಚ್ಚ ನ್ಯಾಯಾಲಯಕ್ಕೂ ಮತ್ತು ಸರ್ವೋಚ್ಚ ನ್ಯಾಯಾಲಯಕ್ಕೂ ಆ ಹಕ್ಕಿದೆ. ಪ್ರತಿಯೊಬ್ಬ ನಾಗರಿಕರು ಸಹ ಮೂಲಭೂತ ಹಕ್ಕಿನ ಉಲ್ಲಂಘನೆ ಆದಾಗ ನಾವು ನ್ಯಾಯಾಂಗದ ಕದವನ್ನು ತಟ್ಟಬೇಕಾಗತ್ತೆ ಅನ್ನುವಂಥ ಮಾತನ್ನು ಎಲ್ಲ ವೀಕ್ಷಕರು ಹೇಳಿ ಇಚ್ಛೆಪಡ್ತಾ ಇದ್ದೀನಿ.
ಹಾಗೆ ಈ ಮೂಲಭೂತ ಹಕ್ಕುಗಳ ಬಗ್ಗೆ ಮಾತನಾಡ್ತಾ ನಮ್ಮಲ್ಲಿ ನಡೆಯುವಂತಹ ಕ್ರೌರ್ಯ, ಅಪರಾಧ ಪ್ರಕರಣಗಳು, ಮನುಷ್ಯನ ಅವನ ದನಿ ಅಡಗಿಸುವಂತಹ ಒಂದು ಪ್ರಯತ್ನಗಳಿರ್ಬೋದು, ಅಥವಾ ಸಾಮಾಜಿಕ ಅಸಮಾನತೆ ಇರಬಹುದು, ಅಥವಾ ಜಾತಿ ವ್ಯವಸ್ಥೆ ಇರಬಹುದು, ಇವೆಲ್ಲವನ್ನು ನೋಡಿದಾಗ ಎಪ್ಪತ್ತೈದು ವರ್ಷ ಕಳೆದರೂ ನಾವಿನ್ನೂ ಸಂವಿಧಾನವನ್ನು, ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ವಿಫಲರಾಗಿದ್ದೇವಾ ಅನ್ನುವಂಥ ಪ್ರಶ್ನೆ ಕೆಲವೊಮ್ಮೆ ಕಾಡುತ್ತೆ ಕೆಲವು ಘಟನೆಗಳನ್ನು ನೋಡಿದಾಗ. ಸೊ ಏನು ಹೇಳ್ತೀರಿ?
ಇವತ್ತಿನ ದಿವಸ ತಾವು ಕೇಳಿರ್ತಕ್ಕಂಥ ಪ್ರಶ್ನೆ ಭಾಳ ಉತ್ಕೃಷ್ಟವಾಗಿದೆ. ಜಾತೀಯತೆ ಅತಿ ಮಿತಿ ಮೀರ್ತಾ ಇದೆ ಇವತ್ತಿನ ದಿನಮಾನದಲ್ಲಿ. ನಾವು ಮನುಷ್ಯ ಜಾತಿ ಅನ್ನೋದನ್ನು ನಾವು ತಿಳ್ಕೊಂಡ್ರೆ ಭಾಳ ಒಳ್ಳೆಯದು. ಆದರೆ ಹಿಂದಿನ ದಿನಮಾನದಲ್ಲಿ ಅಸ್ಪೃಶ್ಯತೆ ಇತ್ತು. ಅದನ್ನು ನೋಡಿಕೊಂಡು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಹತ್ತು ವರ್ಷ ಅಂತ ಅದನ್ನ ಅಳವಡಿಸಿದ್ರು, ಅಸ್ಪೃಶ್ಯತೆಯನ್ನು ಹೊರಹಾಕಬೇಕು. ಈಗ ಸುಮಾರು ನಗರ ಪ್ರದೇಶದಲ್ಲಿ ಅಸಮಾನತೆ ಹೋಗಿದೆ. ಕೈ ಬೆರಳು ಎಣಿಕೆಯಷ್ಟು ಹಳ್ಳಿಗಳಲ್ಲಿ ಮಾತ್ರ ಅಸ್ಪೃಶ್ಯತೆ ಇದೆ. ಅದು ಮುಂದಿನ ದಿನಮಾನದಲ್ಲಿ ಹೋಗುವಂಥ ಕಾರ್ಯ ಆಗಬೇಕು. ಅದರ ಜೊತೆಗೆ ಸಂವಿಧಾನನ ಪಾಲಿಸುವ ಹಕ್ಕು ಪ್ರತಿಯೊಬ್ಬನಿಗೂ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ, ಅದರ ಜೊತೆಗೆ ನಾವೇ ಇವತ್ತು ಪ್ರತಿಯೊಬ್ಬ ನಾಗರಿಕನೂ ಸಹ ಸಂವಿಧಾನ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ತಿಳಿಸುವಂಥ ಜವಾಬ್ದಾರಿ ಪ್ರತಿಯೊಬ್ಬ ನಾಗರಿಕನ ಮೇಲೂ ಇದೆ. ಅದರ ಜೊತೆಗೆ ನಮ್ಮ ದೇಶ ಅಭಿವೃದ್ಧಿಯನ್ನು ಕಾಣಬೇಕಾದ್ರೆ ನಾವು ಪ್ರತಿಯೊಬ್ಬರೂ ಸಹ ಒಂದು ಸಂವಿಧಾನವನ್ನು ಪಾಲನೆ ಮಾಡಿ ದೇಶದ ಅಭಿವೃದ್ಧಿ ಸಲುವಾಗಿ ನಾವೆಲ್ಲ ಶ್ರಮಿಸೋಣ ಮತ್ತು ಸಂವಿಧಾನದ ಪ್ರತಿಯೊಂದು ಮಾಹಿತಿಯನ್ನು ತಿಳಿಸೋಣ ಅನ್ನುವಂಥ ಮಾಡ್ತೀವಿ. ಈ ಹಿಂದೆ ನಮ್ಗೆ ಐದುನೂರ ಅರವತ್ತೇಳು ಒಕ್ಕೂಟಗಳಿದ್ದು, ಐದುನೂರ ಅರವತ್ತೇಳು ಒಕ್ಕೂಟಗಳನ್ನು ಸಂಗ್ರಹಿಸಿ ಮಾಡಿದಂಥ ಸಂವಿಧಾನ ಇದು.
ಹಾಗೆ ಬಾಬಾ ಸಾಹೇಬರು ಆ ಕರಡು ಸಮಿತಿಯ ಅಧ್ಯಕ್ಷರಾಗಿ ಅವರ ಆಶು ಆಶಯಗಳೇನಿದ್ದುವು, ಮುಂದಿನ ದಿನಮಾನಗಳಲ್ಲಿ ಭಾರತ ಹೀಗಿರಬೇಕು, ಭಾರತದ ಪ್ರಜೆ ಹೀಗಿರಬೇಕು ಅನ್ನುವಂತಹ ಆಶಯಗಳೇನಿದ್ವು. ಸೊ ಈ ಸುದೀರ್ಘ ಅವಧಿಯ ಎಪ್ಪತ್ತೈದು ವರ್ಷಗಳಲ್ಲಿ ಅದು ಎಷ್ಟರ ಮಟ್ಟಿಗೆ ಈಡೇರಿದೆ ಅಂತ ನಿಮ್ಗೆ ಅನಿಸುತ್ತೆ? ಮತ್ತು ಈಡೇರಿಲ್ಲ, ಇನ್ನೂ ಸ್ವಲ್ಪ ಒಂದಷ್ಟು ಭಾಗ ಆಗಿದೆ ಹಾಗೇ ಇದೆ ಅನ್ನೋದಾದರೆ ಕಾರಣಗಳೇನು?
ನೋಡಿ ವೀಕ್ಷಕರೇ, ಈಗಾಗಲೇ ನಮ್ಮ ಸಂವಿಧಾನದ ಆಶಯಗಳು ನನ್ನ ಪ್ರಕಾರ ನೂರಕ್ಕೆ ಎಪ್ಪತ್ತು ಪರ್ಸೆಂಟು ಈಡೇರಿದೆ. ಮತ್ತು ಇನ್ನೂ ತರ್ಟಿ ಪರ್ಸ್ ತರ್ಟಿ ಪರ್ಸೆಂಟ್ ಯಾಕೆ ಈಡೇರಿಲ್ಲ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಅಂದ್ರೆ ಇವತ್ತು ಸಾಕಷ್ಟು ಕ್ರಮಗಳನ್ನು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳು ಕೈಗೊಳ್ತಾವೆ. ಕೈಗೊಂಡಾಗ ಅವನ ಅನುಷ್ಠಾನ ಮಾಡಲಿಕ್ಕೆ, ಜನರಿಗೆ ತಿಳಿಸ್ಲಿಕ್ಕೆ ಇವತ್ತಿನ ದಿವಸ ವಿಫಲರಾಗ್ತಿದ್ದೀವಿ ನಾವು. ಆ ಅನುಷ್ಠಾನಗಳನ್ನ ಪ್ರತಿಯೊಂದನ್ನು ನಾವು ಜನರಿಗೆ ತಿಳಿಸಿದ್ರೆ ಇವತ್ತಿನ ದಿವಸ ನಾವು ಹಂಡ್ರೆಡ್ ಪರ್ಸೆಂಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಕನಸನ್ನು ಕಂಡಿದ್ರು ಮುಂದಿನ ದಿನಮಾನದಲ್ಲಿ ಭಾರತ ದೇಶದ್ದು ಮತ್ತು ಸಂವಿಧಾನನ ಎಕ್ಸಿಕ್ಯೂಟ್ ಮಾಡಲಿಕ್ಕೆ ನಾವೆಲ್ಲರೂ ಸಫಲರಾಗ್ತೀವಿ. ಈಗಾಗಲೇ ನಾವು ಏನು ಎಪ್ಪತ್ತು ಪರ್ಸೆಂಟ್ ಅನುಭವಿಸಿದ್ದೀವಿ. ಇವತ್ತಿನ ದಿವಸ ಪ್ರಜ್ಞಾವಂತ ಎಲ್ಲ ಪ್ರಜೆನೂ ಸಹ ಸಂವಿಧಾನದ ಪ್ರತಿಯೊಂದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಮಾಡತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಪ್ರತಿಯೊಬ್ಬನಿಗೆ ಮುಟ್ಟಿಸ್ಲಿಕ್ಕೆ ಯಾವ ರೀತಿ ಮುಟ್ಟಿಸ್ಬೇಕು ಅನ್ನುವಂಥ ಚಿಂತನೆಯನ್ನು ಮಾಡಿ ಇವತ್ತು ನಮ್ಮ ಜನಪ್ರತಿನಿಧಿಗಳಾದಂಥ ಜನಪ್ರತಿನಿಧಿಗಳಿಗೂ ಹಾಗೂ ಸರ್ಕಾರದ ಮುಖ್ಯ ವ್ಯಕ್ತಿಗೂ ತಿಳಿಸುವಂಥ ವ್ಯವಸ್ಥೆ ಆದರೆ ಮುಂದಿನ ದಿನಮಾನದಲ್ಲಿ ಸಂವಿಧಾನದ ಎಲ್ಲ ಆಶಯಗಳನ್ನು ನಾವು ಪೂರೈಸಲಿಕ್ಕೆ ಯಶಸ್ವಿ ಆಗ್ತೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಹಾಗೆ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ನಮ್ಮ ಸರ್ಕಾರದ ಯೋಜನೆಗಳು ತಲುಪಬೇಕಾದರೆ ಮೊದಲು ಆತ ಶೈಕ್ಷಣಿಕವಾಗಿ ಮಂಚೂಣಿಗೆ ಬರಬೇಕು, ಮತ್ತು ಆತನ ಜ್ಞಾನಾರ್ಜನೆಯಾಗಬೇಕು, ಆತನಿಗೆ ನನ್ನ ಹಕ್ಕುಗಳೇನು ಅಂತ ಗೊತ್ತಿರಬೇಕು, ಮತ್ತು ನಾನು ಹೇಗೆ ನನ್ನ ಕರ್ತವ್ಯವನ್ನು ನಿಭಾಯಿಸಬೇಕು ಅನ್ನುವಂತಹ ಅರಿವಿರಬೇಕು. ಸೊ ಈ ನಿಟ್ಟಿನಲ್ಲಿ ಬರೀ ಶಿಕ್ಷಣ ಮಾತ್ರವಲ್ಲದೆ ಸರ್ಕಾರಗಳೂ ಮಾಡಬೇಕಾದಂತಹ ಇನ್ನಷ್ಟು ಕೆಲಸಗಳಿದ್ದಾವೆ ಅನ್ನೋದಾದರೆ ಶ್ರೀಸಾಮಾನ್ಯನಿಗೆ ತಲುಪಬೇಕು, ಯಾವುದೇ ರೀತಿಯ ಏನು ಸಮಸ್ಯೆಗಳಿಲ್ಲದೆ ಆತ ಫಲಾನುಭವಿ ಆಗಬೇಕು ಅನ್ನೋದಾದರೆ ಇನ್ನೂ ಯಾವ ಅಂಶಗಳು ಸರ್ಕಾರ ಕೈಗೊಳ್ಳಬಹುದು ಅಂತ ನಿಮಗನ್ಸುತ್ತೆ?
ಇವತ್ತಿಂದ ಸರ್ಕಾರ ಸಾಕಷ್ಟು ಕ್ರಮಗಳನ್ನು ಕೈಗೊಳ್ತಾ ಇದೆ. ಅವು ಏನಾಗ್ತಾಯಿದೆ ಅಂದರೆ ಇಲಾಖೆಯ ಕಡತದಲ್ಲಿ ಮಾತ್ರ ಉಳಿತಾ ಇದ್ದಾವೆ, ಶ್ರೀ ಸಾಮಾನ್ಯನ ಮುಟ್ತಾ ಇಲ್ಲ. ಇವತ್ತಿನ ದಿವಸ ಟೆಕ್ನಾಲಜಿ ಬೆಳೆದಿದೆ. ಇವತ್ತಿನ ದಿವಸ ಎಲ್ಲ ಸರ್ಕಾರಗಳು ಟೆಕ್ನಾಲಜಿಯನ್ನು ಅಳವಡಿಸ್ಕೊಳ್ತಾ ಇದ್ದಾವೆ. ಆ ಟೆಕ್ನಾಲಜಿಗೆ ಜನಸಾಮಾನ್ಯ ಆ ಒಂದು ನಿಟ್ಟಿನಲ್ಲಿ ಅವನಿಗೆ ಅನುಭವದ ಕೊರತೆ ಇದೆ. ಮುಂದಿನ ದಿನಮಾನದಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಏನೇನು ಮಾಡಬೇಕಪ್ಪ ಅಂತಂದ್ರೆ, ಇವತ್ತಿನ ದಿವಸ ಏನು ಟೆಕ್ನಾಲಜಿ ಬೆಳೆದಿದೆ, ಪ್ರತಿಯೊಂದು ಟೆಕ್ನಾಲಜಿಯನ್ನು ಕಲಿಸುವಂಥ ವ್ಯವಸ್ಥೆಯನ್ನು ಮತ್ತು ಸಾಮಾನ್ಯ ತಿಳ್ಕೊಳ್ಳುವಂಥ ವ್ಯವಸ್ಥೆಯನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮಾಡಿದ್ದೇ ಕರೆ. ಆದರೆ ಪ್ರತಿಯೊಬ್ಬನೂ ಸಹ ತಮ್ಮ ಕೈಯಲ್ಲೇ ಇವತ್ತಿನ ಒಂದು ತಂತ್ರಜ್ಞಾನವನ್ನು ಬಳಸಿಕೊಂಡು ನೋಡುವಂಥ ಶಕ್ತಿಯನ್ನು ಮಾಡ್ತಾನೆ ಮತ್ತು ಅದನ್ನು ಅನುಷ್ಠಾನಗೊಳಿಸ್ತಾನೆ, ಸರ್ಕಾರಗಳು ಕೈಗೊಂತಕ್ಕಂಥ ಕ್ರಮಗಳನ್ನು ಎಕ್ಸಿಕ್ಯೂಟ್ ಮಾಡ್ತಾನೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಇಷ್ಟು ದಿವಸ ನಮ್ಮದು ಕಾಗದದಲ್ಲಿ ಮಾತ್ರ ಇತ್ತು, ಇವತ್ತು ಕಾಗದ ರಹಿತ ಕಡತಗಳಾಗ್ತಾಯಿದ್ದವು. ಕಾಗದರಹಿತ ಕಡತಗಳಾಗಬೇಕಾದ್ರೆ ಎಷ್ಟೋ ಸಾಮಾನ್ಯರ ಕೈಯಲ್ಲಿ ಇವತ್ತಿನ ಒಂದು ತಂತ್ರಜ್ಞಾನದ ಅನುಭವದ ಕೊರತೆ ಭಾಳ ಕಡಿಮೆ ಇದೆ, ಎದ್ದು ಕಾಣ್ತಾ ಇದೆ.
Yes, we are in the digital era ನಾವು.
ಹಳ್ಳಿ ಎಸ್ ಆ ಡಿಜಿಟಲನ್ನು ನಾವು ನಗರ ಪ್ರದೇಶಕ್ಕೆ ಮಾತ್ರ ಸೀಮಿತ ಮಾಡ್ಕೊಂಡಿದ್ದೀವಿ ಇವತ್ತಿನ ದಿವಸ. ಆದ್ದರಿಂದ ಕೇಂದ್ರ ಸರ್ಕಾರಕ್ಕೂ ರಾಜ್ಯ ಸರ್ಕಾರಕ್ಕೂ ಏನಾಗ್ರಹ ಮಾಡ್ತೀವಿ ಅಂದ್ರೆ, ಈ ಒಂದು ಡಿಜಿಟಲ್ ಯುಗವನ್ನು ನಾವು ಗ್ರಾಮ ಮಟ್ಟದಲ್ಲಿ, ಹಳ್ಳಿ ಮಟ್ಟದಲ್ಲಿ ಮುಟ್ಟಿಸುವಂಥ ವ್ಯವಸ್ಥೆಯನ್ನು ಮಾಡಿದ್ರೆ ತಾವೇನು ಸರ್ಕಾರದವರು ಕೈಗೊಂತೀರಿ ಆ ಎಲ್ಲ ಕ್ರಮಗಳನ್ನು ಎಕ್ಸಿಕ್ಯೂಟ್ ಆಗ್ತಾವು. ಇವತ್ತು ಶ್ರೀ ಸಾಮಾನ್ಯವನ್ನು ತಿಳ್ಕೊಂಡು ಆ ಒಂದು ನಿಟ್ಟಿನೊಳಗೆ ಕಾರ್ಯಪ್ರವೃತ್ತ ಆಗ್ತಾನೆ ಅನ್ನುವಂಥ ಮಾತನ್ನು ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ.
ಹಾಗೆ ಇದರ ಜೊತೆಗೆ ಈ ಈ ಒಂದು ಸುದೀರ್ಘ ಅವಧಿಯಲ್ಲಿ ನಾವು ನೋಡಿದಂತಹ ಅನೇಕ ಸಮಸ್ಯೆಗಳು ನಮ್ಮ ಸಂವಿಧಾನ ನಮಗೆ ಪರಿಹಾರಗಳನ್ನು ಕೊಡ್ತಾ ಹೋಗಿದೆ. ಅನೇಕ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಟ್ಟು ಮನುಷ್ಯನ ಬದುಕಿನ ಗುಣಮಟ್ಟವನ್ನು ಹೆಚ್ಚಿಸ್ತಾ ಹೋಗಿದೆ. ಮತ್ತು ಯಾವ ವ್ಯಕ್ತಿ ಯಾವ ಸ್ಥಾನಕ್ಕೆ ಬೇಕಾದರೂ ಹೋಗಬಹುದು ಅನ್ನುವಂತಹ ಅನೇಕ ಉದಾಹರಣೆಗಳು ನಮ್ಮ ನಡುವೆ ಇದ್ದಾವೆ. ಸೊ ಈ ನಿಟ್ಟಿನಲ್ಲಿ ಶಿಕ್ಷಣದ ಜೊತೆಗೆ ನಮ್ಮ ಸಂವಿಧಾನ ಕೊಟ್ಟಂತಹ ಆ ಹಕ್ಕುಗಳೇನಿದೆ ಅದರ ಪಾಲನೆ ಮತ್ತು ನಾವು ಆ ಸ್ಥಾನಕ್ಕೆ ಹೋದಾಗ ನಾವು ಕೊಡಬೇದ ಕೊಡಬೇಕಾದಂತಹ ಅದರ ಅದರ ಬಗ್ಗೆ ಇರಬೇಕಾದಂತಹ ಕನಿಷ್ಠ ಆ ಆ ಗೌರವ ಇವೆಲ್ಲವನ್ನ ಕಾಪಾಡಿಕೊಂಡು ಒಬ್ಬ ವ್ಯಕ್ತಿ ಸಂವಿಧಾನವನ್ನು ಎತ್ತಿ ಹಿಡಿಯುವಂಥ ಕೆಲಸ ಹೇಗೆ ಮಾಡಬೇಕು?
ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನವನ್ನು ಪ್ರತಿಯೊಬ್ಬರು ಪಾಲನೆ ಮಾಡಬೇಕಾಗಿದ್ದು ಆದ್ಯ ಕರ್ತವ್ಯ. ಸಂವಿಧಾನ ಅನ್ನೋದು ನಮ್ಮದು ಮೂಲಭೂತ ಹಕ್ಕುಗಳಲ್ಲಿ ಮತ್ತು ನಮ್ಮ ತಳಪಾಯ ಅಂದರೂ ತಪ್ಪಾಗಲಿಕ್ಕಿಲ್ಲ. ಪ್ರತಿಯೊಬ್ಬನೂ ತಿಳಿದುಕೊಂಡಾಗ, ಅದನ್ನು ಅರಿತುಕೊಂಡಾಗ ಅದನ್ನು ಪಾಲನೆ ಮಾಡುವಂಥ ವ್ಯವಸ್ಥೆ ಆಗ್ತಾಯಿದೆ. ಇವತ್ತಿನ ದಿವಸ ಸಾಕಷ್ಟು ಜನರು ಅದನ್ನು ತಿಳಿಸುವಲ್ಲಿ ಸಮಾಜದಲ್ಲಿ ನಾವು ಹಿಂದೆ ಬೀಳ್ತಾ ಇದ್ದೀವಿ. ಪ್ರಜ್ಞಾವಂತ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳು ಸಾಮಾನ್ಯ ಜನರಿಗೂ ತಿಳಿಸುವಂಥ ಕಾರ್ಯವನ್ನು ಕೈಗೊಳ್ಳಬೇಕು. ಅದರ ಜೊತೆಗೆ ಪ್ರತಿಯೊಬ್ಬನೂ ಸಹ ಇದರ ಮಾಹಿತಿಯನ್ನು ಪಡ್ಕೊಳ್ಬೇಕು. ಪಡ್ಕೊಂಡಾಗ ಮಾತ್ರ ಅದರ ಸಾಕಾರಗಳು ಶಾಶ್ವತವಾಗಿ ಆಗ್ತವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಹಾಗೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವಂತಹ ನಮ್ಮ ಸಂವಿಧಾನ, ಈ ತಿದ್ದುಪಡಿಗಳು, ಅಮೆಂಡ್ಮೆಂಟ್ಸ್, ಈ ತಿದ್ದುಪಡಿಗಳು ಎಷ್ಟರ ಮಟ್ಟಿಗೆ ಕಾಲಕಾಲಕ್ಕೆ ಆಯಾ ಕಾಲಘಟ್ಟಕ್ಕೆ ಅನುಗುಣವಾಗಿ ಬದಲಾಗ್ತಾ ಬಂದಿದೆ, ಅದರ ಬಗ್ಗೆ ಏನು ಹೇಳ್ತೀವಿ?
ಸರ್, ಈಗ ಸಾಕಷ್ಟು ತಿದ್ದುಪಡಿಗಳು ಸಂವಿಧಾನದ ಮೇಲೆ ಆಗಿದ್ದವು. ಅವು ಮೂಲಭೂತ ಹಕ್ಕುಗಳಿಗೆ ಧಕ್ಕೆ ಆಗದಾಗ ತಿದ್ದುಪಡಿ ಮಾಡಲಿಕ್ಕೆ ಮಾತ್ರ ಅವಕಾಶ ಇದೆ. ಇವತ್ತು ಕಾಲ ಕಾಲಕ್ಕೆ ಬದಲಾವಣೆ ಆದಂಗೆ ತಿದ್ದು ಮಾಡಲಿಕ್ಕೆ ತಿದ್ದುಪಡಿ ಮಾಡಲಿಕ್ಕೆ ಅವಕಾಶಗಳು ಉಂಟು. ಈ ಸಾಕಷ್ಟು ಬಾರಿ ಕೇಂದ್ರ ಸರ್ಕಾರಗಳು ಇದರ ಬಗ್ಗೆ ಚರ್ಚೆನೂ ಮಾಡಿದವು, ಸಂಸತ್ನಲ್ಲೂ ಡಿಬೇಟು ಮಾಡಿದವು, ಅದಕ್ಕೆ ಸಮಿತಿಯನ್ನು ಮಾಡಿ ಸಮಿತಿಯಿಂದ ವರದಿಯನ್ನು ಪಡ್ಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡಿದವು. ಆ ನಿಟ್ಟಿನೊಳಗೆ ಕಾಲ ಕಾಲಕ್ಕೆ ಏನು ಬದಲಾವಣೆ ಆಗುತ್ತಾ, ಇವತ್ತಿನ ದಿನಮಾನದಲ್ಲಿ ನಮ್ಮ ಪ್ರಜೆಗಳು ಏನು ಆಶಯ ವ್ಯಕ್ತಪಡ್ತಾರ ಅವ್ರಿಗೆ ಪೂರಕವಾಗಿ ಮತ್ತು ಪ್ರಜಾಪ್ರಭುತ್ವದಲ್ಲಿ ತಿದ್ದುಪಡಿ ಮಾಡಲಿಕ್ಕೆ ಅವಕಾಶಗಳಿದೆ. ಆದರೆ ಮೂಲ ಒಂದು ಉದ್ದೇಶಕ್ಕೆ ಧಕ್ಕೆ ಬರಲಾರ್ದಾಗೆ ತಿದ್ದುಪಡಿ ಮಾಡಬೇಕು. ಒಂದು ವೇಳೆ ಆ ರೀತಿ ತಿದ್ದುಪಡಿ ಧಕ್ಕೆ ಬರುವಾಗ ಮಾಡಿದ್ರೆ ಪ್ರತಿಯೊಬ್ಬ ಪ್ರಜೆಗೂ ಸಹ ಕರ್ನಾಟಕ ಉಚ್ಚ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯಕ್ಕೆ ಅದನ್ನು ಉಲ್ಲಂಘನೆ ಮಾಡ್ತಾರೆ ಅನ್ನುವಂಥ ಪ್ರಶ್ನೆ ಮಾಡುವಂಥ ಹಕ್ಕು ಇಡೀ ದೇಶದ ಪ್ರತಿಯೊಬ್ಬ ನಾಗರಿಕಗೂ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀನಿ.
ಹಾಗೆ ಈ ಪ್ರಶ್ನಿಸುವ ಹಕ್ಕನ್ನು ನಾವು ಮಾತನಾಡೋದಾದರೆ, ಉದಾಹರಣೆಗೆ ಸೊ ಒಬ್ಬ ಪ್ರಜೆಯಾಗಿ ನಾನು ಇದನ್ನು ಪ್ರಶ್ನೆ ಮಾಡ್ತೇನೆ ಅನ್ನೋದಾದರೆ, ಸಂವಿಧಾನ ನಮಗೆ ಕೊಟ್ಟಂತಹ ಎಷ್ಟೋ ಹಕ್ಕುಗಳು, ಅದರಿಂದ ಆದಂತಹ ಅನುಕೂಲಗಳು, ಅದರಿಂದ ಸುಧಾರಿಸಿದಂತಹ ಒಂದು ಸಮಾಜ, ಇವೆಲ್ಲವನ್ನ ಒಂದು ಉದಾಹರಣೆಯಾಗಿ ಹೇಳೋದಾದರೆ ಯಾವ ಪ್ರಮುಖ ಅಂಶಗಳನ್ನು ನಮ್ಮ ವೀಕ್ಷಕರಿಗೆ ಹೇಳ್ತೀವಿ?
ಸರ್, ವೀಕ್ಷಕರಿಗೆ ಹೇಳ್ತಾ ಹೋದರೆ ಸಮಯದ ಅಭಾವ ಭಾಳ ಇದೆ. ಮೊದಲನೇದಾಗಿ ಇವತ್ತಿನ ದಿವಸ ಅಸ್ಪೃಶ್ಯತೆ ಬ ನಮ್ಮಲ್ಲಿ ಹೋಗಲಾಡಿದೆ. ಇವತ್ತು ಸಂವಿಧಾನ ಬಂದ ಮೇಲೆ ಅದರ ಜೊತೆಗೆ ಶಿಕ್ಷಣದ ಹಕ್ಕನ್ನು ಕಡ್ಡಾಯವಾಗಿ ಮಾಡಿದ್ದಾರೆ. ಯಾವುದೇ ವ್ಯಕ್ತಿ ಇರಲಿ, ಅವನು ಹದಿನೆಂಟು ವರ್ಷ ಆಗೋವರೆಗೂ ಉಚಿತ ಶಿಕ್ಷಣವನ್ನು ಸರ್ಕಾರಗಳು ಮಾಡಿದವು. ಅದರ ಜೊತೆಗೆ ಅವರಿಗೆ ಮೂಲಭೂತ ಪ್ರತಿಯೊಂದು ಬದುಕುವ ಹಕ್ಕನ್ನು ಇವತ್ತು ಸಂವಿಧಾನ ಪ್ರತಿಯೊಬ್ಬ ಪ್ರಜೆಗೂ ಕೊಟ್ಟಿದೆ. ಆ ನಿಟ್ಟಿನೊಳಗೆ ಸಾಕಷ್ಟು ಸುಧಾರಣೆಗಳು ಮೊದಲಿಗೂ ಇವತ್ತಿಂದಕ್ಕೂ ಬದಲಾವಣೆಗಳಾಗಿದ್ದಾವೆ.
ಹಾಗೆ ಇದ್ರ ಜೊತೆಗೆ ಇವತ್ತು ವಾಕ್ ಸ್ವಾತಂತ್ರ್ಯದ ಬಗ್ಗೆ ನಾವು ಮಾತನಾಡ್ತಿದ್ದೀವಿ. ಸೋಷಿಯಲ್ ಮೀಡಿಯಾ ಬಂದ ನಂತರ ಈ ವಾಕ್ ಸ್ವಾತಂತ್ರ್ಯ ಅಥವಾ ಏನು ಫ್ರೀಡಮ್ ಆಫ್ ಸ್ಪೀಚ್ ಅಂತ ಹೇಳ್ತೀವಿ, ನಮ್ಮ ಕಮೆಂಟ್ಗಳ ಮೂಲಕ ಇನ್ನೊಬ್ಬರ ತೇಜೋವಧೆ ಮಾಡುವಂಥ ಮಟ್ಟಕ್ಕೆ ಬಂದು ನಿಂತಿದ್ದೇವೆ. ಈ ನಿಟ್ಟಿನಲ್ಲಿ ವಾಕ್ ಸ್ವಾತಂತ್ರ್ಯದ ದುರುಪಯೋಗ ಹೇಗಾಗ್ತಿದೆ ಅಂತ ನಿಮ್ಗನ್ಸುತ್ತೆ?
ಸರ್, ಕೆಲವೊಂದಿಷ್ಟು ರಾಜಕಾರಣಿಗಳು ಅವರ ರಾಜಕಾರಣ ಲಾಭಕ್ಕಾಗಿ ಮತ್ತು ಬೇರೆ ಬೇರೆ ಕಾರಣಕ್ಕಾಗಿ ವಾಕ್ ಸ್ವಾತಂತ್ರ್ಯ ದುರುಪಯೋಗವನ್ನು ಮಾಡ್ತಾಯಿದ್ದಾರೆ. ದುರುಪಯೋಗ ಮಾಡಿದಾಗ ನಾವು ಸರ್ವೋಚ್ಚ ನ್ಯಾಯಾಲಯ ಆಯಿತು, ಕರ್ನಾಟಕ ಉಚ್ಚ ನ್ಯಾಯಾಲಯ ಆಯಿತು, ಎಲ್ಲವನ್ನೂ ಅವರಿಗೆ ವಾರ್ನಿಂಗ್ ಕೊಡುವ ಮುಖಾಂತರ ಆ ರೀತಿ ಮಾಡಬಾರ್ದು ಅನ್ನುವಂಥದ್ದನ್ನು ಈಗಾಗಲೇ ಹೇಳಿದೆ. ಅದರ ಜೊತೆಗೆ ಚುನಾವಣೆ ನಡೆದ ಸಂದರ್ಭದಲ್ಲಿ ವಾಕ್ ಸ್ವಾತಂತ್ರ್ಯವನ್ನು ತಮ್ಮ ವೈಯಕ್ತಿಕ ಒಂದು ತೇಜೋವಧೆ ಮಾಡಲಿಕ್ಕೆ ಮತ್ತು ಕುಟುಂಬದ ತೇಜೋವಧೆ ಮಾಡಲಿಕ್ಕೆ ಮತ್ತು ಸಮಾಜ ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡಲಿಕ್ಕೆ ಮಾಡ್ತಾರೆ. ಆವಾಗಿನ ಟೈಮ್ನಲ್ಲಿ ಯಾವುದೇ ಪ್ರಜೆ ಒಂದು ನ್ಯಾಯಾಂಗದ ಬಾಗಿಲನ್ನು ತಟ್ಟಿದಾಗ ನ್ಯಾಯಾಂಗ ಎಚ್ಚರಿಕೆ ಗಂಟೆಯನ್ನು ಕೊಟ್ಟಿದೆ. ಅದರ ಜೊತೆಗೆ ನಮ್ಮ ಚುನಾವಣೆ ಅಧಿಕಾರಿಗಳು ಸಹ ಎಚ್ಚರಿಕೆ ಗಂಟೆಯನ್ನು ಕೊಟ್ಟು ಮುಂದಿನ ದಿನಮಾನದಲ್ಲಿ ಆ ರೀತಿ ಆಗದ ಹಾಗೆ ಪರಿವರ್ತನೆ ಮಾಡ್ತಾಯಿದ್ದಾರೆ. ನಾನು ಇವತ್ತಿನ ದಿವಸ ಈ ರಾಜಕಾರಣಿಗೆ ಎಲ್ಲ ವ್ಯಕ್ತಿಗಳು ಹೇಳೋದಂದರೆ, ನಾವು ವೈಯಕ್ತಿಕವಾಗಿ ವಾಕ್ ಸ್ವಾತಂತ್ರ್ಯ ಇದೆ ಅಂತೇಳಿ ಜಾತಿಯ ಪರವಾಗಿ ವೈಯಕ್ತಿಕವಾಗಿ ಮತ್ತು ಅವರ ಕುಟುಂಬದ ತೇಜೋವಧೆಯನ್ನು ಮಾಡಬಾರ್ದು ಅಂಥೇಳಿ ನಾನು ಕೇಳ್ಕೊತಿದ್ದೀನಿ. ಅದರಲ್ಲಿ ಸಂವಿಧಾನದ ಉಲ್ಲಂಘನೆ ಆಗತ್ತೆ ಅನ್ನುವಂಥ ಮಾತನ್ನು ಈ ವೇದಿಕೆ ಮುಖಾಂತರ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ.
ಹಾಗೆ ಶ್ರೀಸಾಮಾನ್ಯ ಕೂಡ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ತನಗನಿಸಿದ್ದನ್ನು ಇನ್ಸ್ಟೆಂಟಾಗಿ ಹೇಳುವುದರ ಮೂಲಕ ಎಷ್ಟೋ ಘಟನಾವಳಿಗಳು, ಜೈಲಿಗೆ ಹೋದಂಥವರಿದ್ದಾರೆ, ಬೇರೆ ಬೇರೆ ಸಮಸ್ಯೆಗಳಿಗೆ ಸಿಗಾಕೊಂಡಂಥವರಿದ್ದಾರೆ. ಸೊ ಇವೆಲ್ಲವೂ ಕೂಡ ಎಲ್ಲ ಒಂದು ಕಡೆ ನಮಗೆ ಸಿಕ್ಕಂತಹ ಸ್ವಾತಂತ್ರ್ಯದ ದುರುಪಯೋಗ ಆಗಿದೆ, ಸ್ವೇಚ್ಛೆಯಾಗಿದೆ ಅಂತ ನಿಮ್ಗನ್ಸಲ್ವಾ?
ಈಗ ನಾವು ಉದಾಹರಣೆ ಕೊಡ್ತಾ ಹೋದ್ರೆ ಇವತ್ತಿನ ದಿವಸ ನಮ್ಮ ಚಿತ್ರನಟಿಯಾದಂಥ ರಮ್ಯಾ ಅವ್ರ ಮೇಲೆ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಆಯಿತು. ಆ ಸೋಷಿಯಲ್ ಮೀಡಿಯಾದಲ್ಲಿ ಆದಾಗ ಕೆಲವೊಂದಿಷ್ಟು ಜನ ಉದ್ದೇಶಪೂರ್ವಕವಾಗಿ ಮಾಡ್ತಾರೆ, ಕೆಲವೊಂದಿಷ್ಟು ಜನ ಏನೋ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದೆ ಅಂತೇಳಿ ಒಂದು ತಪ್ಪು, ಅವರ ಉದ್ದೇಶ ಇರಲ್ಲ, ಅಲ್ಲಿ ಉದ್ದೇಶ ಇಲ್ಲದೇ ತಪ್ಪು ಮಾಡ್ತಾಯಿದ್ದಾರೆ. ಇದು ಯಾಕಾಗತ್ತಪ್ಪ ಅಂದರೆ ಇವತ್ತಿನ ಅವರಿಗೆ ಟೆಕ್ನಾಲಜಿಯ ಮಾಹಿತಿ ಕೊರತೆಯಿಂದ ಆಗ್ತಾಯಿದೆ. ಅದಕ್ಕೆ ದಿನಮಾನದಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಸಹ ಒಂದು ಟೆಕ್ನಾಲಜಿ ಏನಿದೆಯಲ್ಲ, ಈ ಟೆಕ್ನಾಲಜಿಯನ್ನು ಒಂದು ಪಠ್ಯಪುಸ್ತಕದಲ್ಲಿ ಅಳವಡಿಸಿ ಅವರು ಶಿಕ್ಷಣವನ್ನು ಪಡೆಯುವಾಗ ಮೊದಲನೇದು ಸಂವಿಧಾನದ ಬಗ್ಗೆ ಮಾಹಿತಿಯನ್ನು ಕೊಡಬೇಕು. ಅದರ ಜೊತೆ ಟೆಕ್ನಾಲಜಿಯನ್ನು ಬಳಸಿದಾಗ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ತೊಂದರೆಗಳು ಆಗ್ತಾಯಿದ್ದವು, ಅವಹೇಳನ ಆಗುವಂಥದ್ದು, ತೇಜೋವಧೆ ಆಗುವಂಥದ್ದು. ಅದಕ್ಕೆ ಕಡಿವಾಣ ಹಾಕಬೇಕಾದ್ರೆ ಟೆಕ್ನಾಲಜಿಯನ್ನು ನಾವು ಯಾವ ರೀತಿ ಬಳಸಬೇಕು, ಟೆಕ್ನಾಲಜಿ ಬಳಸೋದ್ರಿಂದ ಏನಾಗುತ್ತೆ ಅನ್ನುವಂಥ ಮಾಹಿತಿಯನ್ನು ಶ್ರೀಸಾಮಾನ್ಯಲ್ಲಿ ಕೊಟ್ಟರೆ ಆ ರೀತಿ ಆಗಲ್ಲ. ಈಗಾಗಲೇ ಸಾಕಷ್ಟು ಒಂದು ಪ್ರಕರಣಗಳು ದಾಖಲೆ ಇದ್ದಾವೆ. ನಿಮ್ಮ
ಅಂದರೆ ಜಾಗೃತಿಯ ಕೊರತೆ ಅಂತ ನಿಮ್ಗನ್ಸುತ್ತೆ?
ಎಸ್ ಎಸ್ ಶ್ರೀಸಾಮಾನ್ಯನಲ್ಲಿ ಇವತ್ತಿನ ಒಂದು ಡಿಜಿಟಲ್ ಯುಗದಲ್ಲಿ ಜಾಗೃತಿ ಕೊರತೆಯಿಂದ ಕೆಲವೊಂದಿಷ್ಟು ಪೋಸ್ಟ್ ಆಗ್ತಾಯಿದ್ವು.
ಹ್ಞೂ ಅವಘಡಗಳಾಗ್ತಿದ್ದಾವೆ.
ಕೆಲವೊಂದಿಷ್ಟದ್ದು ಉದ್ದೇಶಪೂರ್ವಕವಾಗಿ ಪ್ರಚಾರದ ಪಬ್ಲಿಸಿಟಿಗಾಗಿ ಒಬ್ಬ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಅವ ಅವಹೇಳನ ಮಾಡಿದಾಗ ನಾನು ಪ್ರಚಾರ ಪ್ರಿಯನಾಗ್ತೀನಿ ಅನ್ನುವಂಥ ಮಾತನ್ನು ಇಟ್ಕೊಂಡು ಉದ್ದೇಶಪೂರ್ವಕವಾಗಿ ಮಾಡ್ತಾಯಿದ್ದಾರೆ.
ಹ್ಞೂ ಓಕೆ.
ಅವ್ರಿಗೆಲ್ಲರೂ ಸಹ ಕಾನೂನು ಕಠಿಣ ಕ್ರಮವನ್ನು ಕೈಗೊಳ್ಳುತ್ತಾ ಅವ್ರು ಆ ರೀತಿ ಮಾಡಬಾರ್ದು ಅಂಥೇಳಿ ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತಾರೆ.
ಹಾಗೆ ನೀವು ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಅಧ್ಯಕ್ಷರಾಗಿ ಇತ್ತೀಚಿನವರೆಗೂ ಏನು ಸೇವೆ ಮಾಡಿದಿರಿ? ಈ ನಿಟ್ಟಿನಲ್ಲಿ ತಾವು ಆಲ್ ಮೊದಲೇ ಹೇಳಿದ ಹಾಗೆ ಈ ವಿದ್ಯಾರ್ಥಿ ದೆಸೆಯಿಂದಲೇ ಇದರ ಸಂವಿಧಾನದ ಬಗ್ಗೆ ಹೆಚ್ಚಿನ ಜಾಗೃತಿ ಮೂಡಿಸಬೇಕು ಅಂತ ಹೇಳಿದ್ರಿ. ತಾವು ಏನಾದರೂ ಕಾರ್ಯಕ್ರಮಗಳ ಕೈಗೊಂಡಿದ್ರಾ?
ಸರ್, ಇವತ್ತಿನ ದಿವಸ ನಾನು ರಾಜ್ಯ ವಕೀಲರ ಪರಿಷತ್ತಿನಲ್ಲಿ ಅಧ್ಯಕ್ಷನಾದ ನಂತರ ಮೊದಲನೇದಾಗಿ ನಾವು ವಕೀಲರು ಮತ್ತು ನ್ಯಾಯಾಧೀಶರು ಕಾನೂನನ್ನು ಪಾಲನೆ ಮಾಡಬೇಕು. ಪಾಲನೆ ಮಾಡಿದ ಜನರು ಕಾನೂನನ್ನು ಪಾಲನೆ ಮಾಡಲಿಕ್ಕೆ ಆಗಲ್ಲ ಅನ್ನುವಂಥ ವಿಚಾರವಾಗಿ ತೊಗೊಂಡು ನಾನು ಡ್ರೆಸ್ ಕೋಡ್ ಬಗ್ಗೆ ಒಂದು ಆರ್ಡರ್ ಮಾಡಿದಾಗ ಇಡೀ ರಾಜ್ಯದಲ್ಲಿ ಫಾರ್ಟಿ ಪರ್ಸೆಂಟ್ ಡ್ರೆಸ್ ಕೋಡನ್ನು ಹಾಕ್ಕೊಂಡು ಇವತ್ತು ನ್ಯಾಯಾಂಗವನ್ನು ನ್ಯಾಯಾಲಯದಲ್ಲಿ ಪ್ರಕರಣವನ್ನು ದಾಖಲಿಸಿದ್ದಾರೆ. ಯಾರಾದರೂ ಡ್ರೆಸ್ ಕೋಡ್ ಹಾಕೋದೇ ಇದ್ದರೆ ರಾಜ್ಯ ವಕೀಲ ಪರಿಷತ್ತು ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳುವಂಥ ಅವಕಾಶ ಇದೆ, ಅದನ್ನು ಮಾಡಬೇಕಂತ ಇದೆ. ಅದು ಇಡೀ ರಾಜ್ಯದಲ್ಲಿ ಎಲ್ಲ ವಕೀಲ ಸಂಘದಲ್ಲಿಯೂ ಸಹ ಮೀಟಿಂಗ್ ಮಾಡಿ ಇಷ್ಟು ದಿವಸದೊಳಗಾಗಿ ಡ್ರೆಸ್ ಕೋಡನ್ನು ಹಾಕಬೇಕು, ವಕೀಲರು ಮತ್ತು ನ್ಯಾಯಾಧೀಶರು ಪಾಲನೆ ಮಾಡಬೇಕಂತ ನಾನು ತೊಗೊಂಡಾಗ ಇವತ್ತಿನ ದಿವಸ ಚಾಲ್ತಿಯಲ್ಲಿದೆ. ಎರಡನೇದಾಗಿ ಇವತ್ತಿನ ದಿವಸ ನಮ್ಮ ರಾಜ್ಯದಲ್ಲಿ ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಜನ ವಕೀಲರಿದ್ದಾರೆ. ಅದರಲ್ಲಿ ನಮಗೆ ಪ್ರಾಕ್ಟೀಸ್ ಮಾಡ್ತಕ್ಕಂಥವ್ರು ಎಪ್ಪತ್ತು ಸಾವಿರ ಇವತ್ತಿನ ದಿವಸ ನಾನು ಪ್ರಾಕ್ಟೀಸ್ ಮಾಡ್ತೀನಿ ಅಂತ ಅರ್ಜಿಯನ್ನು ಕೊಟ್ಟಿದ್ದಾರೆ. ಇನ್ನೂ ಉಳಿದವರು ಬೇರೆ ಬೇರೆ ಇಲಾಖೆಯಲ್ಲಿ ನೌಕರಿಯನ್ನು ಮಾಡ್ತಾಯಿದ್ದಾರೆ. ಅವರು ತಮ್ಮ ಕಾನೂನು ಪ್ರಕಾರ ಸನತನ್ನು ಸಸ್ಪೆನ್ಷನ್ ಮಾಡ್ಕೋಬೇಕಂದಾಗ ನಾನು ಇದ್ದಾಗ ಒಂದು ಮೂರು ತಿಂಗಳ ಅವಕಾಶ ಕೊಟ್ಟಾಗ ಸುಮಾರು ಎರಡರಿಂದ ಎರಡೂವರೆ ಸಾವಿರ ವಕೀಲರು ತಮ್ಮ ಸನತನ್ನು ಸಸ್ಪೆಂಡ್ ಮಾಡಿಕೊಂಡ್ರು. ನಾನು ಇಲಾಖೆಯಲ್ಲಿ ನೌಕರಿ ಮಾಡ್ತಾಯಿದ್ದೀನಿ, ಕಾನೂನು ಪ್ರಕಾರ ನನ್ನ ಸನತನ್ನು ಅಮಾನತಿನಲ್ಲಿಡ್ರಿ ಅಂತೇಳಿ. ಆ ರೀತಿ
ಅಂದರೆ ನೀವು ಹೇಳ್ತಾ ಇರ್ತಕ್ಕಂಥದ್ದು ವಕೀಲರ ಪರಿಷತ್ತಿನ ಮೂಲಕವೂ ಮೊದಲು ನಾವು ಕಾನೂನನ್ನು ಪಾಲಿಸ್ತಾ ಹೋದರೆ ಶ್ರೀಸಾಮಾನ್ಯ ಸಹಜವಾಗಿ ಪಾಲಿಸ್ತಾನೆ ಅನ್ನುವಂಥ ಒಂದು ಮಾಹಿತಿಯನ್ನು, ಮೆಸೇಜನ್ನು ಕೊಡುವಂಥ ಒಂದು ಪ್ರಯತ್ನ ಪಟ್ಟರೆ.
ಪಾಲ್ ಹೌದು.
ಇದರ ಜೊತೆಗೆ ಇವತ್ತಿನ ದಿನಮಾನಗಳಲ್ಲಿ ತಾಂತ್ರಿಕವಾಗಿ ಜಗತ್ತು ಎಷ್ಟೇ ಮುಂದೆ ಹೋದರೂ ಒಬ್ಬ ಶ್ರೀಸಾಮಾನ್ಯ ಬದುಕಲಿಕ್ಕೆ ಬೇಕಾದಂತಹ ಮೂಲಭೂತ ಅಂಶಗಳೇನಿದ್ದಾವೆ ಅದನ್ನು ತಿಳ್ಕೊಳ್ಬೇಕಾದ್ರೆ ನಮ್ಮ ಸರ್ಕಾರಗಳು ಹೇಗೆ ಜನರನ್ನು ಇನ್ನಷ್ಟು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಿಕೊಂಡು.
ಈಗ ಸರ್ಕಾರದವರು ಗ್ರಾಮ ಪಂಚಾಯತಿಯಲ್ಲಿ ಪ್ರತಿಯೊಂದು ಒಂದು ಮೂರಿಂದ ಐದು ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಗ್ರಾಮ ಪಂಚಾಯತಿಗೆ ಒಂದು ಗ್ರಾಮ ಪಂಚಾಯತಿ ಅಂತ ನೇಮಕ ಮಾಡಿದ್ದಾರೆ. ಆ ಗ್ರಾಮ ಪಂಚಾಯತಿ ಮುಖಾಂತರ ಒಂದು ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂಥ ವಾರ್ಡ್ ಮುಖಾಂತರ ಅವರು ಈ ಒಂದು ಸಂವಿಧಾನ ಮತ್ತು ಸರ್ಕಾರ ತಗೊಳ್ಳುವಂಥ ಕೈಕ ಕ್ರಮಗಳನ್ನು ಶ್ರೀ ಸಾಮಾನ್ಯ ತಿಳಿಸಿದರೆ ಅತಿ ಉನ್ನತ ಹುದ್ದೆಯಲ್ಲಿ ಆಗತ್ತೆ, ಎಲ್ಲರೂ ತಿಳ್ಕೊತಾರೆ, ಅದನ್ನು ಪಾಲನೆ ಮಾಡ್ತಾರೆ ಅನ್ನುವಂಥದ್ದು ಆಸೆ.
ಹಾಗೆ ಹೆಣ್ಣುಮಕ್ಕಳು ಅಥವಾ ಮಕ್ಕಳು ಇಂತಹ ಏನು ಅವರ ಹಕ್ಕುಗಳು ಅವರ ಹಕ್ಕುಗಳು ಉಲ್ಲಂಘನೆ ಅಥವಾ ಬೇರೆ ಬೇರೆ ಇನ್ಸಿಡೆಂಟ್ಗಳು ನಡೆಯುತ್ತೆ ಸಮಾಜದಲ್ಲಿ. ಇವೆಲ್ಲವನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ನಾವು ಮನುಷ್ಯತ್ವವನ್ನು ಮರೆತು ಕ್ರೌರ್ಯವನ್ನು ಹೆಚ್ಚು ಬಳಸ್ತಿದ್ದೇವೇನೋ, ಕ್ರೌರ್ಯ ಹೆಚ್ಚು ಕ್ರೌರ್ಯಯುತವಾಗಿ ಬದುಕ್ತಿದ್ದೀವೇನೋ ಅಂತ ಅನ್ನಿಸ್ಬಿಡುತ್ತೆ. ಸೊ ಈ ನಿಟ್ಟಿನಲ್ಲಿ, ಅಂತಹ ನಿಟ್ಟಿನಲ್ಲಿ, ಅಂತಹ ಸಂದರ್ಭದಲ್ಲಿ ನಮ್ಮ ಕಾನೂನು ನಮ್ಮ ಮೂಲಭೂತ ಹಕ್ಕುಗಳನ್ನು ರಕ್ಷಣೆ ಮಾಡುವಲ್ಲಿ ಹೇಗೆ ಅನುಕೂಲ ಮಾಡಿಕೊಡುತ್ತೆ?
ಸರ್, ಇವತ್ತು ನಾವು ಸರ್ಕಾರಗಳನ್ನ ದೂಷಿಸೋದಕ್ಕಿಂತ ನಮ್ಮನ್ನು ನಾವು ದೂಷಿಸುವುದು. ನಾವು ಬೇರೆದವರಿಗೆ ನೀನು ತಪ್ಪು ಮಾಡ್ತಾಯಿದ್ದೆ ಅಂತ ಹೇಳುವಂಥದ್ದಲ್ಲ, ನಾನು ಕರೆಕ್ಟಾಗಿದ್ದರೆ ಉಳಿದವರು ಚೆನ್ನಾಗಿರ್ತಾರೆ ಅನ್ನುವಂಥದ್ದನ್ನು ಪ್ರತಿಯೊಬ್ಬ ಪ್ರಜೆನೂ ಪಾಲನೆ ಮಾಡಬೇಕು. ಇವತ್ತಿನ ದಿವಸ ರಾಜಕಾರಣದವರು ತಮ್ಮ ಓಟಿನ ಸಲುವಾಗಿ ಏನಾದರೂ ಒಂದು ಮಾಡ್ತಾಯಿರ್ತಾರೆ. ಆದ್ದರಿಂದ ಈ ಹಿಂದೆ ನಮಗೆ ಸ್ವತಂತ್ರ ಸಿಕ್ಕಾಗ ಒಂದು ದೇಶ ಒಂದು ಚುನಾವಣೆ ಅಂತಿತ್ತು.
ಇಡೀ ದೇಶಾದ್ಯಂತ ಒಂದು ಬಾರಿ ಚುನಾವಣೆ ಆಗಬೇಕು, ಒಂದು ದಾಣಿ ಮತದಾನ ಆಗಬೇಕು ಅಂತೇಳಿ. ಆ ನಿಟ್ಟಿನಲ್ಲಿ ಮುಂದಿನ ದಿನಮಾನದಲ್ಲಿಯೂ ಸಹ ಒಂದು ಬಾರಿ ಚುನಾವಣೆ ಆದರೆ ಸಾಕಷ್ಟು ಈ ಕ್ರೈಮ್ಗಳಾಗ್ತಕ್ಕಂಥದ್ದು ಕಡಿಮೆ ಆಗುತ್ತೆ.
ವಕೀಲರಾಗಿ ನಮ್ಮ ವೀಕ್ಷಕರಿಗೆ ನಿಮ್ಮ ಕಿವಿ ಮಾತು ಹೇಳೋದಾದರೆ ಯಾವ ಅಂಶಗಳು ಹೇಳ್ತೀವಿ?
ಸರ್, ನಾನು ವಕೀಲನಾಗಿ ರಾಜ್ಯದ ಪ್ರತಿಯೊಬ್ಬ ಜನತೆಗೂ ಹೇಳಲಿಕ್ಕೆ ಇಚ್ಛೆ ಪಡುವಂಥದ್ದೇನಾದರೂ ಅಂದರೆ, ನಾವೆಲ್ಲರೂ ಸಹ ಸಂವಿಧಾನದ ಒಂದು ಅಧ್ಯಯನ ಮಾಡಬೇಕು. ಅದರ ಜೊತೆಗೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳು ನಮಗೇನು ಯೋಜನೆಗಳನ್ನು ಮಾಡ್ತವೋ ಆ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ಮುಟ್ಟಿಸುವಂಥ ವ್ಯವಸ್ಥೆಯನ್ನು ಮಾಡಬೇಕಂತೇಳಿ ಈ ಚಿಂತನ ಮಂಥನ ಒಂದು ವೇದಿಕೆಯಿಂದ ಇಡೀ ರಾಜ್ಯದ ಜನತೆಗೆ ನಾನು ಮನವಿಯನ್ನು ಮಾಡ್ಕೊತೀನಿ.
ವೀಕ್ಷಕರೇ, ಒಟ್ಟಾರೆ ಈ ಚಂದನ ಮಂಥನ ಕಾರ್ಯಕ್ರಮದ ಮೂಲಕ ಮಿಠಲ್ ಕೋಡ್ ಅವರು ಸಾಕಷ್ಟು ಮಾಹಿತಿಗಳನ್ನು ಈ ಸಂವಿಧಾನ ದಿನದ ವಿಶೇಷದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಮತ್ತು ಸಮಾನತೆ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ನಮ್ಮ ಮೂಲಭೂತ ಹಕ್ಕುಗಳ ಬಗ್ಗೆ ಮಾತನಾಡಿದ್ದಾರೆ. ಹಾಗೆ ನಮ್ಮ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಒಂದು ಸಂವಿಧಾನ ಪುಸ್ತಕವನ್ನು ಇಟ್ಟುಕೊಂಡು ನಾವು ಓದುವಂತಹ ಆ ಜ್ಞಾನಾರ್ಜನೆಯನ್ನು ಬೆಳೆಸಿಕೊಂಡು ನಮ್ಮ ಹಕ್ಕುಗಳ ಬಗ್ಗೆ ನಾವು ತಿಳ್ಕೊಂಡಾಗ ಅನೇಕ ಸಮಸ್ಯೆಗಳಿಗೆ ಆಸ್ಪದವೇ ಇರೋದಿಲ್ಲ ಅಂತ ಹೇಳ್ತಾ ಇವತ್ತಿನ ಈ ವಿಶೇಷ ಕಾರ್ಯಕ್ರಮದಲ್ಲಿ ದೂರದರ್ಶನ ಪ್ರಾದೇಶಿಕ ಸುದ್ದಿ ವಿಭಾಗ ಅರ್ಪಿಸುವಂತಹ ಚಂದನ ಮಂಥನದಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ಮಿಠಲ್ ಕೋಡ್ ಅವರಿಗೆ ಮತ್ತು ಇದರ ಇದುವರೆಗೂ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದಂತಹ ತಮಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಎಲ್ಲರಿಗೂ, ವೀಕ್ಷಕರಿಗೂ ನಮಸ್ಕಾರ.
ಬಾರಿಸು ಕನ್ನಡ ಡಿಂಡಿಮವ, Doordarshan Chandana.